Hello future engineers and doctors, welcome to Elegant Electronics. ಇಲ್ಲಿ ಇಬ್ಬರು, ಒಂದು ಕಪಲ್, ಅವರ ಕಿಟಕಿ ಮೂಲಕ, ಅವರ ಕಿಟಕಿಯ ಗಾಜಿನ ಮೂಲಕ ಹೊರಗಡೆ ನೋಡ್ತಾ ಇರ್ತಾರೆ ಡೈಲಿ. ಹೊಸದಾಗಿ ಮನೆಗೆ ಶಿಫ್ಟ್ ಆಗಿದ್ದಾರೆ. ಸೊ ಟೆರೇಸಲ್ಲಿ ಇಲ್ಲ ರೂಮಲ್ಲಿ ನಿಂತ್ಕೊಂಡು ಬೇರೆಯವ್ರ ಮನೆಯ ಕಡೆ ನೋಡ್ತಾ ಇದ್ದಾರೆ. ಬೇರೆಯವ್ರ ಮನೆ ಟೆರೇಸಲ್ಲಿ ಬಟ್ಟೆ ಒಣಗಾಕಿದ್ದಾರೆ. ಇವರು ಡೈಲಿ ಆ ಗ್ಲಾಸ್ ಮೂಲಕ ನೋಡೋದು, ಈ ಪಕ್ಕದ ಮನೆಯವ್ರಿಗೆ ಏನಾದರೂ ತಲೆ ಕೆಟ್ಟಿದೆಯಾ, ಕೊಳೆ ಆಗಿರೋ ಬಟ್ಟೆನ ಯಾಕೆ ಒಣಗಾಕ್ತಾರೆ, ವಾಶ್ ಮಾಡಿ ಕ್ಲೀನ್ ಆಗಿರೋ ಬಟ್ಟೆನ ಒಣಗಾಕ್ಬೇಕಲ್ವಾ, ಯಾವಾಗಲೂ ಧೂಳಾಗಿರೋ ಬಟ್ಟೆನೇ ಒಣಗಾಕ್ತಾರೆ. ಒಂದು ದಿನ ಆಯಿತು, 2 ದಿನ ಆಯಿತು, 3 ದಿನ ಆಯಿತು, ದಿನ ಇವರು ನೋಡೋದು ಕಿಟಕಿ ಮೂಲಕ ಪಕ್ಕದ ಮನೆಯವ್ರನ್ನ ಬೈಕೊಳ್ಳೋದು. ಥೂ, ಎಂಥ ಜನ ಇವರು, ಗಲೀಜಾಗಿರೋ ಬಟ್ಟೆನೇ ಡೈಲಿ ಒಣಗಾಕ್ತಾರಲ್ವ, ಬುದ್ಧಿ ಬೇಡವಾ ಇವ್ರಿಗೆ ಅಂತ. ಒಂದು ವಾರ ಆದಮೇಲೆ ಒಂದಿನ ಭರ್ಜರಿ ಮಳೆ ಆಗುತ್ತೆ. ಸಂಜೆ ಬಂದು ಇದೇ ಕಿಟಕಿ ಮೂಲಕ, ಇದೇ ಕಿಟಕಿಯ ಗಾಜಿನ ಮೂಲಕ ಮತ್ತೆ ಪಕ್ಕದ ಮನೆ ಕಡೆ ನೋಡ್ತಾರೆ. ಶುಭ್ರವಾಗಿರೋ ಬಟ್ಟೆಗಳು ಒಣಗಾಕಿದ್ದಾರೆ. ಆಶ್ಚರ್ಯ ಆಯಿತು ಅವ್ರಿಗೆ. ಒಂದು ವಾರದಿಂದ ಕೊಳೆಯಾಗಿರೋ ಬಟ್ಟೆ ಒಣಗಾಕ್ತಿದ್ರಲ್ಲ, ಇವತ್ತೇನು ತುಂಬ ಕ್ಲೀನಾಗಿ ಶುಭ್ರವಾಗಿ ಫಳ ಫಳ ಅಂತ ಹೊಳಿತಾ ಇರೋ ಬಟ್ಟೆಯನ್ನ ಒಣಗಾಕಿದಾರಲ್ಲ ಅಂತ. ಆಮೇಲೆ ಸೂಕ್ಷ್ಮವಾಗಿ ನೋಡ್ತಾರೆ, ಕಿಟಕಿಯ ಗಾಜು ಕ್ಲೀನ್ ಆಗಿದೆ. ಕಿಟಕಿಯ ಗಾಜು ಹೇಗೆ ಕ್ಲೀನ್ ಆಯಿತು? ಮಳೆ ಬಂತು, ಕ್ಲೀನ್ ಆಗಿದೆ, ಹಾಗಾಗಿ ಹೊರಗಡೆ ಇರೋ ಬಟ್ಟೆ ಕ್ಲೀನಾಗಿ ಕಾಣ್ತಾ ಇದೆ. ತಕ್ಷಣ ಇವರಿಗಿಬ್ಬರಿಗೂ ರಿಯಲೈಸ್ ಆಯಿತು, ಇಷ್ಟು ದಿನ ನಾವು ಕೊಳೆಯಾಗಿರುವ ಕಿಟಕಿಯ ಗಾಜಿನ ಮೂಲಕ ನೋಡ್ತಾ ಇದ್ವಿ, ಆದ್ದರಿಂದ ಚೆನ್ನಾಗಿರೋ ಬಟ್ಟೆನೂ ಸಹ ಕೊಳೆ ಕೊಳೆಯಾಗಿ ಕಾಣ್ತಾ ಇತ್ತು. ನಾವು ಪಕ್ಕದ ಮನೆಯವ್ರನ್ನ ಬೈಕೋತಾ ಇದ್ವಿ, ಬಟ್ ಅವರು ಕ್ಲೀನ್ ಆಗಿರೋ ಬಟ್ಟೆನೇ ಒಣಗಾಕ್ತಿದ್ರು, ವಾಶ್ ಮಾಡಿ ಆಮೇಲೆ ಒಣಗಾಕ್ತಿದ್ರು. ಬಟ್ ನಾವು ಕೊಳೆಯಾಗಿರುವ ಗಾಜಿನ ಮೂಲಕ ನೋಡಿದ್ದಕ್ಕೆ ಅದು ಆ ಬಟ್ಟೆನೂ ಸಹ ಕೊಳೆಯಾಗಿ ಕಾಣ್ತಾ ಇತ್ತು ಅಂತ. ಇದರಿಂದ ನಾವೇನು ಅರ್ಥ ಮಾಡ್ಕೋಬೇಕು? ದೃಷ್ಟಿಯಂತೆ ಸೃಷ್ಟಿ. ನಾವು ಹೇಗೆ ನೋಡ್ತೀವೋ ಅದು ಕಾಣುತ್ತೆ. ನಮ್ಮ ಕಣ್ಣಿಗೆ ಧೂಳು ಬಿದ್ದರೆ ಪ್ರಪಂಚ ಎಲ್ಲ ಗಲೀಜಾಗಿ ಕಾಣತ್ತೆ. ಯಾರ ಕೆಲಸ ನಮ್ಮ ಕಣ್ಣನ್ನು ಕ್ಲೀನ್ ಮಾಡ್ಕೊಳ್ಳೋದು? ನಮ್ಮ ಕೆಲಸ. ನಾನು ಸ್ಪೆಕ್ಸ್ ಹಾಕೊಂಡಿದ್ದೀನಿ ಅನ್ಕೊಳ್ಳಿ, ಸ್ಪೆಕ್ಸ್ ಮೇಲೆ ಧೂಳು ಬಿದ್ದರೆ ಹೊರಗಡೆ ಪ್ರಪಂಚ ಎಲ್ಲ ಧೂಳು ಧೂಳಾಗಿ ಕಾಣತ್ತೆ, ಡಸ್ಟಿಯಾಗಿ ಕಾಣತ್ತೆ. ಏನು ಇಷ್ಟೊಂದು ಧೂಳು ಇದೆಯಲ್ಲ, ಯಾಕೆ ಕ್ಲೀನ್ ಮಾಡ್ಕೊಂಡಿಲ್ಲ ಅಂತ. ಅದು ಅವರ ತಪ್ಪಲ್ಲ, ನನ್ನ ತಪ್ಪು. ನನ್ನ ಸ್ಪೆಕ್ಸಿನ ಗ್ಲಾಸ್ ಕ್ಲೀನ್ ಮಾಡ್ಕೊಳ್ಳೋಕೆ ನನ್ನ ಜವಾಬ್ದಾರಿ. ಹಾಗಾಗಿ ಬೇರೆ ಯಾವುದನ್ನೋ ಬ್ಲೇಮ್ ಮಾಡುವುದಕ್ಕಿಂತ ಮೊದಲು ನಮ್ಮ ದೃಷ್ಟಿಯನ್ನು ನಾವು ಸರಿ ಮಾಡ್ಕೊಳ್ಳೋಣ. ಕಾಲೇಜಿನ ಬ್ಲೇಮ್ ಮಾಡೋದು, ಬ್ರ್ಯಾಂಚ್ ಬ್ಲೇಮ್ ಮಾಡೋದು, ಟೀಚರ್ ಬ್ಲೇಮ್ ಮಾಡೋದು, ಯೂನಿವರ್ಸಿಟಿ ಬ್ಲೇಮ್ ಮಾಡೋದು, ಇನ್ನೊಬ್ಬರನ್ನ ಬ್ಲೇಮ್ ಮಾಡೋದು, MLA, minister ಯಾರು ಬೇಕಾದರೂ ಬ್ಲೇಮ್ ಮಾಡೋದು ತುಂಬ ಈಸಿ. ಬಟ್ಟು ನಾವು ಯಾವ ದೃಷ್ಟಿಯಿಂದ ನೋಡ್ತಾ ಇದ್ದೀವಿ, ನಮ್ಮ ಕಣ್ಣಿಗೆ ಯಾವುದು ಧೂಳು ಬಿದ್ದಿಲ್ವಾ, ಧೂಳನ್ನು ಕ್ಲೀನ್ ಮಾಡಿ ನೋಡಿ ಅದು ಹೇಗೆ ಕಾಣುತ್ತೋ ಆಮೇಲೆ ಸ್ವೀಕರಿಸಿ ಅನ್ನೋದು ಈ ಕಥೆಯ ಮೂಲಕ ಗೊತ್ತಾಗುತ್ತೆ. Thank you and all the best.